ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಕೆ ಆರ್ ಟ್ಯುಟೋರಿಯಲ್ಸ್ಗೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ. ಸೊ ಈ ಒಂದು H S T R notification ಸುಮಾರು ಎರಡು ಮೂರು ದಿನಗಳಿಂದ ತಮ್ಮೆಲ್ಲರ ಒಂದು ವಾಟ್ಸಪ್ಪಲ್ಲಿ ಹರಿದಾಡ್ತಾ ಇದೆ. ಅನೇಕ ವಾಟ್ಸಪ್ ಗ್ರೂಪ್ಗಳಲ್ಲಿ ಚರ್ಚೆಯು ಕೂಡ ನಡೀತಾ ಇದೆ, ಅನೇಕ ಪ್ರಶ್ನೆಗಳನ್ನು ಕೂಡ ಸೃಷ್ಟಿ ಮಾಡ್ತಾ ಇದೆ. ಸೊ ಅದರಲ್ಲೂ ಕೂಡ ಪ್ರಮುಖ ಮೊದಲನೇ ಪ್ರಶ್ನೆ, H S T R notification ಆಗಿದೆಯಾ ಅನ್ನೋದು ಮೊದಲ ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ ಏನಂದ್ರೆ, H S T R notification, ಈ ಒಂದು H S T R notification ಇರುವಂತಹ ಮಾಹಿತಿಗಳು ಯಥಾವತ್ತಾಗಿ ಮುಂಬರುವಂತಹ H S T R notification ಅಲ್ಲಿ ಇದೇ ರೀತಿಯಾಗಿ ಇರುತ್ತಾ ಅಥವಾ ಏನಾದರೂ ಕೂಡ ಬದಲಾವಣೆಗಳೊಂದಿಗೆ H S T R notification ಆಗುತ್ತಾ ಅನ್ನೋದು ಮತ್ತೊಂದು ಪ್ರಮುಖ ಪ್ರಮುಖ ಪ್ರಶ್ನೆ. ಹಾಗೆ ಮತ್ತೊಂದು ಪ್ರಶ್ನೆ ಏನಂದ್ರೆ, ಈ ಒಂದು ನೋಟಿಫಿಕೇಶನ್ ಇರುವಂತಹ ಮಾಹಿತಿಗಳು ಎಚ್ ಎಸ್ ಟಿ ಆರ್ ತಯಾರಿಯಲ್ಲಿರುವಂತಹ ತಮ್ಮೆಲ್ಲರಿಗೂ ಕೂಡ ಈ ಒಂದು ಮಾಹಿತಿ ಏನಾದರೂ ಕೂಡ ಅನುಕೂಲವನ್ನ ಮಾಡಿಕೊಡುತ್ತಾ ಅಥವಾ ಅನುಕೂಲ ಆಗುತ್ತಾ ಅನ್ನೋದು ಮತ್ತೊಂದು ಪ್ರಶ್ನೆ. ಹೀಗೆ ಹತ್ತು ಹಲವು ಪ್ರಶ್ನೆಗಳು ನಿಮ್ಮನ್ನ ಕಾಡ್ತಾ ಇರೋದು. ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಹಾಗೆ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ನಿಮ್ಗೆಲ್ಲಾ ರೀತಿಯ ಮಾಹಿತಿಗಳು ಅರ್ಥ ಆಗುತ್ತೆ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲ್ ಅನ್ನು ಯಾರಾದ್ರೂ ಕೂಡ ಹೊಸದಾಗಿ ನೋಡ್ತಾ ಇದ್ರೆ ದಯಮಾಡಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಾ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ H S T R, G P S T R, T E ಟಿಗೆ ಸಂಬಂಧಪಟ್ಟಂತ ಅನೇಕ ವಿಡಿಯೋಗಳನ್ನ ಮಾಡ್ತಾ ಇರ್ತೀವಿ. ಅವೆಲ್ಲ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ತಾ, ಎಸ್, ನೇರವಾಗಿ ವಿಷಯಕ್ಕೆ ಹೋಗೋಣ. ಈ ಒಂದು ನೋಟಿಫಿಕೇಶನ್ ತಮ್ಮೆಲ್ಲರ ಹತ್ರ ಕೂಡ ಇರುತ್ತೆ. ಸೊ ಇದು ನಿಮ್ಮೆಲ್ಲರೂ ಕೂಡ ನೋಡ್ತಾ ಇರ್ತಾರ, ಇಲ್ಲ ಅಂದ್ರೆ ಈಗ ಗಮನಿಸ್ಕೊಂತ ಹೋಗಿ. ಸೊ ಅದಕ್ಕಿಂತ ಮೊದಲು ತಾವೆಲ್ಲರೂ ಕೂಡ ಎಚ್ ಎಸ್ ಟಿ ಆರ್ ತಯಾರಿಯಲ್ಲಿ ಇದ್ದೀರಾ ಅಂತ ಭಾವಿಸ್ಕೊಂತೀನಿ. ಅದಕ್ಕೆ ಆ ತಯಾರಿಗೋಸ್ಕರ ಮೊದಲು ಏನ್ ಬೇಕು ಅಂದ್ರೆ ನಮಗೆ ಕ್ವಶನ್ ಪೇಪರ್ ಬೇಕು, ಎರಡನೇದಾಗಿ ಸಿಲೆಬಸ್ ಬೇಕಾಗುತ್ತೆ, ಅದೇ ರೀತಿಯಾಗಿ ನಮ್ಗೊಂದಿಷ್ಟು ಫ್ರೀ ಮೆಟೀರಿಯಲ್ಸ್ ಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಏನಾದ್ರೂ ಕೂಡ ಓಲ್ಡ್ ಕ್ವಶನ್ ಪೇಪರ್ಸ್ ಆಗಿರ್ಲಿ, ಸಿಲೆಬಸ್ ಆಗಿರ್ಲಿ, ಒಂದಿಷ್ಟು ಫ್ರೀ ಮೆಟೀರಿಯಲ್ಸ್ ಬೇಕು ಅನ್ನೋದಾದ್ರೆ, ಸೊ ನಮ್ಮದೇ ಒಂದು ಆ್ಯಪ್ ಇದೆ, K R tutorials YouTube channel ಜೊತೆ ಜೊತೆಗೆ ಪ್ಲೇ ಸ್ಟೋರಲ್ಲಿ ಹೋಗಿ K R tutorials, K R tutorials ಅಲ್ಲಿ ನೀವು ಕೆ ಆರ್ ಟ್ಯುಟೋರಿಯಲ್ಸ್ ಅಂತ ಹೋಗಿ ಸರ್ಚ್ ಮಾಡಿದ್ರೆ ಅಂತಂದ್ರೆ ಪ್ಲೇ ಸ್ಟೋರ್ನಲ್ಲಿ ಸೊ ನಮ್ಮದೇ ಆ್ಯಪ್ ಡೌನ್ಲೋಡ್ ಆಗುತ್ತೆ. ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಲಾಗಿನ್ ಮಾಡ್ಕೊಳ್ಳಿ. ಸೊ ಅಲ್ಲಿ ನಿಮ್ಗೆ ಏನಾಗುತ್ತೆ, ಫ್ರೀ ಮೆಟೀರಿಯಲ್ಸ್, ಓಕೆನಾ, ಫ್ರೀ ಮೆಟೀರಿಯಲ್ಸ್ ಕಾಣುತ್ತೆ. ಸೊ ಆ ಫ್ರೀ ಮೆಟೀರಿಯಲ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅಲ್ಲಿ ನಿಮ್ಗೆ ಏನಾಗುತ್ತೆ ಅಂದ್ರೆ ಓಲ್ಡ್ ಕ್ವಶನ್ ಪೇಪರ್ಸ್ ಆಗಿರಲಿ, ಸಿಲೆಬಸ್ ಆಗಿರಲಿ, ಹಾಗೆ ಒಂದಿಷ್ಟು ಫ್ರೀ ಮೆಟೀರಿಯಲ್ಸ್ ನಿಮಗೆ ಅಲ್ಲಿ ಅಪ್ಲೋಡ್ ಆಗಿದೆ, ಅವೆಲ್ಲವೂ ಕೂಡ ನಿಮಗೆ ಸಿಗುತ್ತೆ. ಅದೇ ರೀತಿಯಾಗಿ ಕೆ ಆರ್ ಟ್ಯುಟೋರಿಯಲ್ಸ್ ಕಡೆಯಿಂದ ಕರ್ನಾಟಕದಲ್ಲಿಯೇ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ನಿಮಗೆ ಆನ್ಲೈನ್ ತರಗತಿಗಳನ್ನ ಪ್ರಾರಂಭ ಮಾಡಿದ್ದೇವೆ. ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ನಡ, ಇಂಗ್ಲೀಷ್, ಅದೇ ರೀತಿಯಾಗಿ ಸೋಷಿಯಲ್ ಸೈನ್ಸ್, ಮ್ಯಾಥ್ಸ್, ಹಾಗೆ ಸಿ ಬಿ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಪೇಪರ್ ಒನ್, ಪೇಪರ್ ಟು ಎರಡು ಕೂಡ ನಿಮಗೆ ನಡೀತಾ ಇದೆ. ಸೊ ಮತ್ತೊಂದು ಅದ್ಭುತವಾದಂಥ ಆಫರ್ನು ಕೂಡ ಕೊಡ್ತಾ ಇದೀವಿ. ಏನಂದ್ರೆ ಎಚ್ ಎಸ್ ಟಿ ಆರ್ ತೆಗೆದುಕೊಂಡ್ರೆ, ಎಚ್ ಟಿ ಆರ್ ಯಾವ ಸಬ್ಜೆಕ್ಟ್ ಅನ್ನು ತೆಗೆದುಕೊಳ್ತೀರಾ ಆ ಸಬ್ಜೆಕ್ಟ್ಗೆ ಅನುಗುಣವಾಗಿ G P S T R ಆಗಿರಲಿ, ಟಿ ಇ ಟಿ ಆಗಿರಲಿ, ಅದರಲ್ಲೇ ಉಚಿತವಾಗಿ ನಿಮ್ಗೆ ಹೇಳ್ಕೊಡ್ತಾ ಹೋಗ್ತೀವಿ. ಅಂದ್ರೆ ಬೈ ಒನ್ ಗೆಟ್ ಟು ಅನ್ನೋ ಥರ, ಅಂದ್ರೆ ಒಂದು ನೀವು ಕೋರ್ಸನ್ನು ಬೈ ಮಾಡಿದ್ರೆ ಸಾಕು, ನಿಮಗೆ G P S T R ಮತ್ತು ಟಿ ಇ ಟಿ ಸಿಗ್ತಾ ಹೋಗುತ್ತೆ ನಿಮ್ಮ ಸಬ್ಜೆಕ್ಟ್ಗೆ ಅನುಗುಣಗೆ ಅನುಗುಣವಾಗಿ, ಓಕೆನಾ. ಸೊ ಇಷ್ಟು ಮಾಹಿತಿಗಳನ್ನ ಹೇಳ್ತಾ ನಿಮ್ಗೆ ಏನಾದರೂ ಕೂಡ ನಿಮಗೆ ಈ ಒಂದು ನಮ್ಮ ಒಂದು K R tutorials app link ಬೇಕು ಅನ್ನೋದಾದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ, ಅಥವಾ ನೇರವಾಗಿ ಪ್ಲೇ ಸ್ಟೋರ್ಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊಬೋದು. ಎಸ್, ಈಗ ವಿಷಯಕ್ಕೆ ಬರೋಣ. ಮೊದಲನೇ ಪ್ರಶ್ನೆ ಏನಿತ್ತಂದ್ರೆ, so H S T R notification ಆಗಿತ್ತೆ ಅನ್ನೋದು ಮೊದಲನೇ ಪ್ರಶ್ನೆ.
ಓಕೆನಾ? ಸೊ ಮೊದಲಿಗೆ ನೀವು ತಿಳ್ಕೊಳ್ಳಿ, ಇಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಂತ ಇದೆ. ಈಗ ಆಲ್ರೆಡಿ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಬದಲಾಗಿ ನಾವು ಶಾಲಾ ಶಿಕ್ಷಣ ಇಲಾಖೆ ಅಂತ ನಾವು ಬದಲಾವಣೆಯನ್ನು ಮಾಡಿದ್ದೇವೆ. ಸೊ ಇದರಲ್ಲಿ ಅರ್ಥ ಆಗುತ್ತೆ ಈ ಒಂದು ನೋಟಿಫಿಕೇಶನ್ ಈ ವರ್ಷದ್ದು ಅಲ್ಲ ಅಂತ. ಕ್ಲಿಯರ್ ಆಯ್ತಲ್ಲ? ಸೊ ಹಾಗಾಗಿ ಯಾವುದೇ ರೀತಿಯಾಗಿ H S T R notification ಸದ್ಯದವರೆಗೂ ಯಾವುದು ಕೂಡ ಆಗಿಲ್ಲ ಈಗ, ಓಕೆನಾ? ಸೊ ಯಾವಾಗ ಆಗ್ಬೋದು ಅನ್ನೋದು ಕೂಡ ಮತ್ತೊಂದು ಪ್ರಶ್ನೆ ಇಮಿಡಿಯೇಟ್ಲಿ ಬಂದ್ಬಿಡುತ್ತೆ. ಹಾಗಾದ್ರೆ ಯಾವಾಗ ಆಗ್ಬೋದು ಸರ್ ಅಂತ. ಓಕೆ, ಈಗ ಆಲ್ರೆಡಿ ತಾವೆಲ್ಲರೂ ಕೂಡ ಗಮನಿಸಿದ್ರ, ಬಜೆಟ್ ಅಲ್ಲಿ ಕೂಡ ನಾವು ಅದನ್ನು ಘೋಷಣೆಯನ್ನು ಕೂಡ ಮಾಡಿದ್ದಾರೆ. ಅಂದ್ರೆ ಮುಂಬರುವಂಥ ದಿನಗಳಲ್ಲಿ ಎಚ್ ಎಸ್ ಟಿ ಆರ್ ಆಗಿರಲಿ ಅಥವಾ ಜಿ ಪಿ ಎಸ್ ಟಿ R ಆಗಿರಲಿ, ಟಿ ಇ ಟಿ ಆಗಿರಲಿ, ಒಂದು ಏನು ಪದವಿ ಪೂರ್ವ ಪಿ ಯು ಉಪನ್ಯಾಸಕರಾಗಿರಲಿ, ಎಲ್ಲವನ್ನು ಕೂಡ ಕಾಲ್ಫಾರ್ಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನಿಮಗೆ ಎಂ ಪಿ ಎಲೆಕ್ಷನ್ ಆದ ನಂತರ ಈ ಒಂದು ಎಚ್ ಎಸ್ ಟಿ ಆರ್ ಆಗಿರಲಿ, G P S T R ಆಗಿರಲಿ ಅಥವಾ ಈ ಒಂದು ಪಿ ಯು ಉಪನ್ಯಾಸಕರಾಗಿರಲಿ ಎಲ್ಲವೂ ಕೂಡ ಕಾಲ್ಫಾರ್ಮ್ ಆಗೋ ಸಾಧ್ಯತೆ ಸೊ ಹೆಚ್ಚಾಗಿದೆ. ಆ ಕಾರಣಕ್ಕೋಸ್ಕರ ಸ್ಟಡಿಯನ್ನು ಮಾಡ್ತಾ ಹೋಗಿ. ಓಕೆ, ಹಾಗಾಗಿ ಈ ಒಂದು ಸದ್ಯದಲ್ಲಿ ಈ ಒಂದು ಸದ್ಯದ ಮಟ್ಟಿಗೆ ಈ ಒಂದು ನೋಟಿಫಿಕೇಶನ್ ಇದೆ, ಇದು ಸದ್ಯದ ಒಂದು H S T R notification ಅಲ್ಲ, ಪ್ರಸ್ತುತ ವರ್ಷದ್ದು ಅಲ್ವೇ ಅಲ್ಲ. ಓಕೆನಾ? ಸೊ ಇದು ಕ್ಲಿಯರ್ ಆಯ್ತು ನಿಮಗೆ. ಸೊ ಎರಡನೇ ಪ್ರಶ್ನೆ ಏನಂದ್ರೆ, ಅನೇಕ ಮಾಹಿತಿಗಳು ನಿಮಗೆ ಕೇಳ್ತಾರೆ ಅಥವಾ ಅನೇಕ ಮಾಹಿತಿಗಳನ್ನ ನೀವು ನೋಡ್ತಾ ಇದ್ದೀರಾ. ಈ ಈ ಮಾಹಿತಿಗಳು ಯಥಾವತ್ತಾಗಿ ಮುಂಬರುವಂತ ನೋಟಿಫಿಕೇಶನ್ ಇರುತ್ತಾ ಅಥವಾ ಏನಾದರೂ ಕೂಡ ಬದಲಾವಣೆಗಳಾಗುತ್ತಾ, ಏನೆಲ್ಲ ಮಾಹಿತಿಗಳು ಯಥಾವತ್ತಾಗಿ ಇರಬಹುದು ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ನಿಮ್ಗೆ ಏನು ಕೊಟ್ಟಿದ್ದಾರೆ ಅಂದ್ರೆ, ಇಲ್ಲಿ ಒಂದಿಷ್ಟು ಹುದ್ದೆಗಳನ್ನ ಕೊಡ್ತಾ ಹೋಗಿದ್ದಾರೆ. ಸೊ ನೇಮಕಾತಿಗೆ ಸಂಬಂಧಪಟ್ಟಂತೆ. ಸೊ ಅದರಲ್ಲಿ ಮೊದಲನೇದಾಗಿ ನಿಮ್ಗೆ ಏನಾಗಿದೆ ಅಂದ್ರೆ, ಇಲ್ಲಿ ನೋಡಿ, ಕಲಾ ಶಿಕ್ಷಕರು ಇದು ಇದ್ದೇ ಇರುತ್ತೆ ಮುಂದಿನ ಒಂದು ನೋಟಿಫಿಕೇಶನ್ ಕೂಡ. ಅದೇ ರೀತಿಯಾಗಿ ಭೌತ ಶಿಕ್ಷ ಒಂದು ವಿಜ್ಞಾನ ಅಥವಾ ಗಣಿತ ಶಿಕ್ಷಕರು ಅಂತ ಕರಿತೀವಿ, ಅದು ಕೂಡ ಇರುತ್ತೆ. ಜೀವವಿಜ್ಞಾನ ಇದು ಕೂಡ ಇರುತ್ತೆ. ಭಾಷಾ ಶಿಕ್ಷಕರು ಅಂದ್ರೆ ಕನ್ನಡ ಆಗಿರಲಿ, ಅದೇ ರೀತಿ ಆಂಗ್ಲ ಆಗಿರಲಿ, ಹಿಂದಿ ಆಗಿರಲಿ, ಉರ್ದು ಆಗಿರಲಿ, ಮರಾಠಿ, ತೆಲುಗು ಎಲ್ಲವೂ ಕೂಡ ಇರುತ್ತೆ. ಅದರ ಜೊತೆ ಜೊತೆಗೆ ಪ್ರೌಢಶಾಲಾ ಶಿಕ್ಷಕರು ಅಂದ್ರೆ ಸಾರಿ ಪ್ರೌಢಶಾಲಾ ಒಂದು ದೈಹಿಕ ಶಿಕ್ಷಕರ ಹುದ್ದೆಗಳು ಕೂಡ ಇರುತ್ತೆ. ಓಕೆನಾ? ಸೊ ಇದರಲ್ಲಿ ಎಲ್ಲ ಒಂದು ಹುದ್ದೆಗಳು ಕೂಡ ಮುಂದಿನ ಒಂದು ನೋಟಿಫಿಕೇಶನ್ ಇರುತ್ತೆ. ಸೊ ಎಲ್ಲ ಒಂದು ಹುದ್ದೆಗಳು ಕೂಡ ಕಾಲ್ಫಾರ್ಮ್ ಮಾಡುವಂಥ ಚಾನ್ಸಸ್ ಹೆಚ್ಚಾಗಿದೆ. ಆ ಕಾರಣಕ್ಕೋಸ್ಕರ ಇದರಲ್ಲಿ ಯಾವುದೇ ರೀತಿಯಾಗಿ ನಾವು ಬದಲಾವಣೆ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ಎಲ್ಲವೂ ಕೂಡ ಇರುತ್ತೆ. ಕ್ಲಿಯರ್ ಆಯ್ತಲ್ಲ? ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ತಮ್ಮೆಲ್ಲರಿಗೂ ಕೂಡ ಈ ಒಂದು ಮಾಹಿತಿ ಕ್ಲಿಯರ್ ಆಯ್ತಂತ ಭಾವಿಸ್ತೀನಿ. ಸೊ ಮುಂದೆ ಹೋಗೋಣ. ಎರಡನೇದೇನೆಂದ್ರೆ ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ಅನೇಕ ಜನಗಳಿಗೆ ಚರ್ಚೆ ನಡೀತಾ ಇರೋದು, ಪ್ರಶ್ನೆಗಳನ್ನ ಸೃಷ್ಟಿ ಮಾಡ್ತಾ ಇರೋದು. ಓಕೆನಾ? ಸೊ ಯಾಕೆ ಅಂತಂದ್ರೆ ಈಗ ನಿಮ್ಗೆಲ್ಲ ಗೊತ್ತಿದೆ, ಲಾಸ್ಟ್ ನೋಟಿಫಿಕೇಶನ್ ಅಥವಾ ಲಾಸ್ಟ್ ರಿಕ್ರೂಟ್ಮೆಂಟ್ ಏನಿತ್ತಂದ್ರೆ ಡಿಗ್ರಿ ಪ್ಲಸ್ ಬಿ ಎಡ್ ಎಲ್ಲ ಒಂದು ಏನು ನೋಟಿಫಿಕೇಶನ್ಗೆ ಅಪ್ಲೈ ಮಾಡಿದ್ರು ಮತ್ತೆ ಎಲಿಜಿಬಲ್ ಆಗಿ ಈಗ ಒಂದು ಹುದ್ದೆಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಆದ್ರೆ ಅದಾದ ನಂತರ, ಯಾಕಂದ್ರೆ ಎರಡ್ ಸಾವಿರದ ಹದಿನಾರು ನಾವು ನೋಡಿದ್ದೇವೆ. ಸೊ ಈಗೇನಾಗಿದೆ ಅಂದ್ರೆ ಸಿಕ್ಸ್ತ್ ಏತ್ ರಿಕ್ರೂಟ್ಮೆಂಟ್ಗೆ ಅಥವಾ ಟು ಫಿಫ್ತ್ ರಿಕ್ರೂಟ್ಮೆಂಟ್ಗೆ ಸೊ ಟಿ ಇ ಟಿ ಅನ್ನು ಕಡ್ಡಾಯ ಮಾಡಿದ್ರೆ ಟಿ ಇ ಟಿ ಆದವರಿಗೆ ಮಾತ್ರ ಏನಾಗಿದೆ ಅಂದ್ರೆ ಸೊ ಈ ಒಂದು ಎಕ್ಸಾಮ್ಗಳಿಗೆ, ಓಕೆನಾ? ಸೊ ಅದರ ಜೊತೆ ಜೊತೆಗೆ ಅದರ ಬೆನ್ನಲ್ಲಿಯೇ ಮತ್ತೊಂದು ಒಂದು ಚರ್ಚೆಯು ಕೂಡ ನಡೀತಾ ಇದೆ. ಈಗ ಆಲ್ರೆಡಿ ಸೊ ಸೆಂಟ್ರಲ್ ಗೌರ್ಮೆಂಟ್ ಇಂದ ಏನು ನೈನ್ತ್ ಶಿಕ್ಷಕರಿಗೆ ಒಂದು ಟಿ ಇ ಟಿ ಕೂಡ ಚರ್ಚೆ ನಡೀತಾ ಇದೆ. ಹಾಗಾಗಿ ಈಗ ಪ್ರಸ್ತುತ ಬರುವಂತ ಮುಂಬರುವಂತ ನೋಟಿಫಿಕೇಶನ್ ಏನಿದೆ ಎಚ್ ಎಸ್ ಟಿ ನೋಟಿಫಿಕೇಶನ್ಗೆ ಟಿ ಇ ಟಿಯನ್ನು ಕಡ್ಡಾಯ ಮಾಡ್ತಾರಾ ಅಥವಾ ಈಗ ಡಿಗ್ರಿ ಪ್ಲಸ್ ಬಿ ಎಡ್ ಇದೆ ಅದ್ರ ಜೊತೆಗೆ ಏನಾದರೂ ಕೂಡ ಮಾಸ್ಟರ್ ಡಿಗ್ರಿ ಮಾಡ್ತಾರಾ ಅನ್ನೋದು ತಮ್ಮೆಲ್ಲರ ಒಂದು ಪ್ರಶ್ನೆ ತಮ್ಮೆಲ್ಲರ ಒಂದು ಪ್ರಶ್ನೆ ಆಗಿದೆ. ಸೊ ನೋಡಿ, ಇದಕ್ಕೆ ಸಂಪೂರ್ಣವಾದಂಥ ಮಾಹಿತಿ ನಿಮ್ಮಲ್ಲಿ ಇರಲಿ. ಸೊ ಸದ್ಯದ ಮಟ್ಟಿಗೆ ಸದ್ಯದ ಮಟ್ಟಿಗೆ ಈ ಕ್ಷಣದವರೆಗೂ ಯಾವುದೇ ರೀತಿಯಾಗಿ ಕರ್ನಾಟಕ ಸರ್ಕಾರದಿಂದ, ಕರ್ನಾಟಕದ ಒಂದು ಶಾಲಾ ಶಿಕ್ಷಣ ಇಲಾಖೆಯಿಂದ, ನಮ್ಮ ಇಲಾಖೆಯಿಂದ ಯಾವುದೇ ರೀತಿಯಾಗಿ ನೈನ್ತ್ ಟ್ವೆಲ್ತ್ ಟಿ ಇ ಟಿಯನ್ನು ನಾವು ಕಡ್ಡಾಯ ಮಾಡ್ತೀವಿ ಅಥವಾ ಟಿ ಟಿಯನ್ನು ಮಾಡ್ತೀವಿ ಅಂತ ಎಲ್ಲೂ ಕೂಡ ಹೇಳಿಲ್ಲ.
ಕರ್ನಾಟಕ ಸರ್ಕಾರದಿಂದ. ನೆನ್ಪಿಟ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್. ಅದರ ಜೊತೆ ಜೊತೆಯಲ್ಲಿಯೇ ಮಾಸ್ಟರ್ ಡಿಗ್ರಿ ಬೇಕು ನಿಮಗೆ ಹೈಸ್ಕೂಲ್ ಟೀಚರ್ಗೆ ಸಂಬಂಧಪಟ್ಟಂತೆ ಅಂತ ಎಲ್ಲೂ ಕೂಡ ಸದ್ಯದ ಮಟ್ಟಿಗೆ ಎಲ್ಲೂ ಕೂಡ ಹೇಳಿಲ್ಲ. ಕ್ಲಿಯರ್ ಮಾಡ್ಕೊಳ್ಳಿ, ಕ್ಲಿಯರ್ ಮಾಡ್ಕೊಳ್ಳಿ. ಅಂದ್ರೆ ಮುಂಬರುವಂತಹ ಏನು ದಿನಗಳಲ್ಲಿ ಮುಂಬರುವಂತಹ ದಿನಗಳಲ್ಲಿ ಬೇಕಾದರೆ ಈ ಒಂದು ಟಿ ಇ ಟಿಯನ್ನು ಮಾಡಿ ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಟಿ ಇ ಟಿ ಆದಮೇಲೆ ನಿಮಗೆ ಎಚ್ ಎಸ್ ಟಿ ಆರ್ ಆಗಿರಲಿ ಅಥವಾ ಮಾಸ್ಟರ್ ಡಿಗ್ರಿ ಆದ ನಂತರ ಅಥವಾ ಮಾಸ್ಟರ್ ಡಿಗ್ರಿ ಯಾರಿಗಾಗಿರುತ್ತೆ ಅವರಿಗೆ ಒಂದು ಎಚ್ ಎಸ್ ಟಿ ಆರ್ ಆಗಿರಲಿ, ಮುಂಬರುವಂಥ ದಿನಗಳಲ್ಲಿ ಬದಲಾವಣೆಗಳು ಆಗ್ಬೋದು. ಆದರೆ ಸದ್ಯದ ಮಟ್ಟಿಗೆ ಯಾವುದೇ ರೀತಿಯಾಗಿ ಎಲ್ಲೂ ಕೂಡ ಇದು ಎಚ್ ಎಸ್ ಟಿ ಆರ್ ಆಗಿರಲಿ ಅಥವಾ ಏನು ಟಿ ಇ ಟಿ ಆಗಿರಲಿ ಅಥವಾ ಮಾಸ್ಟರ್ ಡಿಗ್ರಿನೇ ಆಗಿರಲಿ ಕಂಪಲ್ಸರಿಯಾಗಿ ಬೇಕೇ ಬೇಕು ಈ ಒಂದು ಹೈಸ್ಕೂಲ್ ರಿಕ್ರೂಟ್ಮೆಂಟ್ಗೆ ಅಂತ ಎಲ್ಲೂ ಕೂಡ ಮೆನ್ಷನ್ ಆಗಿಲ್ಲ. ಯಾವುದೇ ರೀತಿಯ ಸುತ್ತೋಲೆ ಇಲ್ಲಿಯೂ ಕೂಡ ಬಂದಿಲ್ಲ. ಕ್ಲಿಯರ್ ಆಯ್ತಲ್ಲ? ಇದೇನಾಗಿದ್ರೆ ಇದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಟಿ ಇ ಟಿಯನ್ನು ಕಡ್ಡಾಯ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಗಳನ್ನ ಕೊಡಿ ಮಾಡಬೇಕು ಅಂತ ಸಂಬಂಧಪಟ್ಟಂಗೆ ಚರ್ಚೆ ನಡೀತಾ ಇದೆ. ಅದ್ರ ಬಿಟ್ಟರೆ ನಿಮಗೆ ಟಿ ಇ ಟಿ ಆದವ್ರಿಗೆ ಮಾತ್ರ ಎಚ್ ಎಸ್ ಟಿ ಆರ್ ನಾವು ಕೊಡ್ತಾ ಇದೀವಿ, ಮಾಸ್ಟರ್ ಡಿಗ್ರಿ ಆದವರಿಗೆ ಮಾತ್ರ ಒಂದು ಎಚ್ ಎಸ್ ಟಿ ಆರ್ ಕೊಡ್ತಾ ಇದ್ವಿ ಎಕ್ಸಾಮ್ ಅಂತ ಇಲ್ಲಿಯವರು ಕೂಡ ಎಲ್ಲೂ ಕೂಡ ಮಾಹಿತಿ ಬಂದಿಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಒಂದೊಂದು ಮತ್ತೊಂದು ಕ್ಲಿಯರ್ ಇರಲಿ. ಇದಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಒಂದ್ಸತಿ ಸೆಷನ್ ಕೂಡ ಕೇಳಿದ್ರು, ಮುಂಬರುವಂತ ಎಚ್ ಎಸ್ ಟಿ ಆರ್ ನೇಮಕಾತಿಗೆ ಮಾಸ್ಟರ್ ಡಿಗ್ರಿ ಬೇಕಾ, ಟಿ ಇ ಟಿ ಬೇಕಂತ ಆ ಒಂದು ಚರ್ಚೆಯು ಕೂಡ ನಡೆದಿತ್ತು. ಸೊ ಆಗ ಕೂಡ ಮಾಹಿತಿಯನ್ನು ಕೊಟ್ಟಿದ್ರು, ಇಲ್ಲ ಸದ್ಯದ ವೃಂದ ಮತ್ತು ನೇಮಕಾತಿ ನಿಯಮ ಏನಿದೆ ಅದೇ ಪ್ರಕಾರವಾಗಿ ಮುಂಬರುವಂತ ಎಚ್ ಎಸ್ ಟಿ ಆರ್ ನೇಮಕಾತಿಯನ್ನ ಮಾಡ್ಕೊಂತೀವಿ ಅಂತ ಹೇಳಿದ್ರು. ಸದ್ಯದ ವೃಂದ ಮತ್ತು ನೇಮಕಾತಿ ನಿಯಮ ಅಂದ್ರೆ ಡಿಗ್ರಿ ಮತ್ತೆ ಬಿ ಎಡ್ ಮಾತ್ರ. ಓಕೆನಾ? ಡಿಗ್ರಿ ಮತ್ತೆ ಬಿ ಎಡ್ ಮಾತ್ರ, ಯಾವುದೇ ರೀತಿಗೆ ಮಾಸ್ಟರ್ ಡಿಗ್ರಿ ಆಗಿರಲಿ ಅಥವಾ ಟಿ ಇ ಟಿ ಬಗ್ಗೆ ಅಲ್ಲಿ ಚರ್ಚೆ ನಡೆದಿಲ್ಲ. ಸೊ ಇನ್ ಕೇಸ್ ಏನಾದರೂ ಕೂಡ ಇದ್ರ ಚರ್ಚೆ ಆಗುತ್ತೆ ಸರ್, ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಅಥವಾ ಟಿ ಇ ಟಿಯನ್ನು ಕಡ್ಡಾಯ ಮಾಡ್ತಾರಾ ಅಥವಾ ಮಾಸ್ಟರ್ ಡಿಗ್ರಿನ ಮಾಡ್ತಾರ ಅನ್ನೋದಾದ್ರೆ ಮಾಸ್ಟರ್ ಡಿಗ್ರಿ ಮತ್ತು ಟಿ ಇ ಟಿಯನ್ನು ಏನಾದರೂ ಕೂಡ ಮಾಡಬೇಕು, ಅದ್ರ ಬಗ್ಗೆ ಇಂಪ್ಲಿಮೆಂಟ್ ಮಾಡ್ ಮಾಡಬೇಕು ಅನ್ನೋದಾದ್ರೆ ಸದ್ಯದ ಮಟ್ಟಿಗೆ ಇವೇನಾದ್ರು ಕೂಡ ಇಂಪ್ಲಿಮೆಂಟ್ ಆಯಿತು ಬೇಕೇ ಬೇಕು ಅನ್ನೋದ್ರೆ ಇನ್ನೂ ಒಂದು ವರ್ಷಗಳ ಕಾಲ H S T R notification ಆಗಲ್ಲ. ಯಾಕೆಂದ್ರೆ ನೈನ್ತ್ ಟ್ವೆಲ್ತ್ಗೆ ಸಂಬಂಧಪಟ್ಟಂತೆ ಅಥವಾ ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಟಿ ಇ ಟಿನ ಮೊದಲು ಮಾಡಬೇಕಾಗುತ್ತೆ, ಆನಂತರ ಅನೇಕ ತಿದ್ದುಪಡಿಗಳನ್ನ ತರಬೇಕಾಗುತ್ತೆ, ಆನಂತರ ಮಾಸ್ಟರ್ ಡಿ ಏನು ಎಚ್ ಎಸ್ ಟಿ ಆರ್ ಕಾಲ್ಫಾರ್ಮನ್ನು ಮಾಡಬೇಕಾಗುತ್ತೆ. ಓಕೆನಾ? ಸೊ ಆ ಕಾರಣಕ್ಕೋಸ್ಕರ ನನ್ನ ಪ್ರಕಾರವಾಗಿ, ಇದು ವೈಯಕ್ತಿಕ ಅನಿಸಿಕೆ, ವೈಯಕ್ತಿಕ ಅಭಿಪ್ರಾಯ, ನನ್ನ ಪ್ರಕಾರವಾಗಿ ಮುಂಬರುವಂಥ ಏನು ಸದ್ಯದ ಒಂದು ನೇಮಕಾತಿ ಇದೆ ಎಚ್ ಎಸ್ ಟಿ ಆರ್, ಅದಕ್ಕೆ ಕೇವಲ ಡಿಗ್ರಿ ಪ್ಲಸ್ ಬಿ ಎಡ್ ಇರುತ್ತೆ. ಓಕೆ, ಅನೇಕ ಜನಗಳಿಗೆ ಪ್ರಶ್ನೆ ಕೂಡ ಈಗ ನಿಮ್ಮಲ್ಲಿ ಉದ್ಭವ ಆಗ್ತದೆ, ಏನ್ ಸರ್ ಇದು ಒನ್ ಟು ಫಿಫ್ತ್ಗೆ ಟಿ ಇ ಟಿ ಕೇಳ್ತಾರೆ, ಸಿಕ್ಸ್ ಟು ಏತ್ಗೆ ಟಿ ಇ ಟಿ ಕೇಳ್ತಿದ್ದಾರೆ, ಅಂತದ್ರಲ್ಲಿ ಈಗ ಟಿ ಇ ಟಿ ಯಾಕೆ ಮಾಡಬಾರ್ದು ಇದಕ್ಕೆ ಅನ್ನೋದು ಕೂಡ ಪ್ರಶ್ನೆ ನಿಮ್ಮಲ್ಲಿ ಉದ್ಭವ ಆಗ್ತದೆ. ಇದು ಸಹಜ ಪ್ರಶ್ನೆ, ಎಲ್ಲರೂ ಕೂಡ ಸಹಜವಾಗಿ ಪ್ರಶ್ನೆ ಬಂದೇ ಬರುತ್ತೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಇಲಾಖೆಯಿಂದ ಫೈನಲ್ ಆಗಬೇಕು. ನಮ್ಮಲ್ಲಿ ಅನೇಕ ಪ್ರಶ್ನೆಗಳು ಉದ್ಭವ ಆಗ್ತವೆ, ಚರ್ಚೆಗಳು ಕೂಡ ಮಾಡ್ತೀವಿ, ಆದ್ರೆ ಫೈನಲ್ ಆಗೋದು ಇಲಾಖೆಯಿಂದ ಮಾತ್ರ ಸಾಧ್ಯ. ಹಾಗಾಗಿ ಇಲಾಖೆಯಿಂದ ಯಾವುದೇ ರೀತಿಯಾಗಿ ಫೈನಲ್ ಒಂದು ಸುತ್ತೋಲೆಗಳಾಗಿರ್ಲಿ, ಅದಕ್ಕೆ ಸಂಬಂಧಪಟ್ಟಂತ ಏನಾದರೂ ಕೂಡ ಒಂದಿಷ್ಟು ಮಾಹಿತಿ ಕೂಡ ಆಗಲಿ ಬಂದಿಲ್ಲ ಇಲ್ಲಿವರು ಕೂಡ. ಓಕೆನಾ? ಹಾಗಾಗಿ ನಾವೆಲ್ಲರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಏನಾಗುತ್ತೆ ಡಿಮೋಟಿವೇಟೆಡ್ ಆಗೋದು ಬೇಡ. ಸರ್ ನಂದು ಟಿ ಇ ಟಿ ಆಗಿಲ್ಲ ಅಥವಾ ನಾನು ಮಾಸ್ಟರ್ ಡಿಗ್ರಿ ಆಗಿಲ್ಲ, ಮಾಸ್ಟರ್ ಡಿಗ್ರಿ ನಂದು ಆಗಿಲ್ಲದೆ ಇರೋದ್ರಿಂದ ನಾನು ಎಚ್ ಎಸ್ ಟಿ ರೆಡಿ ಆಗ್ತಿಲ್ಲ ಸರ್, ಅಥವಾ ರೆಡಿ ಆಗೋದು ಬೇಡವಾ?
ಓಕೆನಾ? ಈಗ ನಂದು ಡಿಗ್ರಿ ಮತ್ತೆ ಬಿ ಎಡ್ ಮಾತ್ರ ಆಗಿದೆ, ನಾನು ಓದೋದು ಬೇಡವಾ? ಅನೇಕ ಜನ ಓದ್ತಿರ್ತಾರೆ ಪಾಪ. ಸೊ ನೀವೆಲ್ಲರೂ ಕೂಡ ಓದ್ತಾ ಹೋಗಿ, ಯಾಕೆಂದ್ರೆ ನೀವು ಅದರಿಂದ ಡಿಮೋಟಿವೇಟೆಡ್ ಆಗಿ ಸೊ ಟಿ ಇ ಟಿ ಬೇಕಂತೆ, ಮಾಸ್ಟರ್ ಡಿಗ್ರಿ ಬೇಕಂತೆ, ನೀವು ಓದೋದನ್ನು ಸ್ಟಾಪ್ ಮಾಡ್ಬಿಡ್ತಾರೆ. ಇನ್ ಕೇಸ್ ಯಾವುದೇ ರೀತಿಯಾಗಿ ಮಾಸ್ಟರ್ ಡಿಗ್ರಿ ಕೇಳಿಲ್ಲಪ್ಪ, ಟಿ ಇ ಟಿ ಕೇಳಿಲ್ಲ ನೋಟಿಫಿಕೇಶನ್ ಅಲ್ಲಿ, ಸೊ ಅವಾಗ ಏನಾಗುತ್ತೆ ನಿಮಗೆ, ಅಯ್ಯೋ ನಾನು ತಪ್ಪು ಮಾಡ್ಬಿಟ್ಟೆ ಅಂತ ಆ ಒಂದು ಭಾವನೆ ಬರಬಾರ್ದು. ಸೊ ನೀವು ಓದಿದ ಯಾವುದು ಕೂಡ ಲಾಸ್ ಆಗಬಾರ್ದು. ಸೊ ಓದ್ತಾ ಹೋಗಿ, ಮುಂಬರುವಂಥದ್ದು ಯಾವ್ದು ಬೇಕಾದ್ರೂ ಬದಲಾವಣೆಗಳಾಗ್ಬೋದು, ಓಕೆನಾ? ಸೊ ಮುಂದೊಂದು ದಿನ ಈಗ ಸಿಕ್ಸ್ತ್ ಏತ್ಗೆ ಏನು ಡಿಗ್ರಿ ಪ್ಲಸ್ ಏನು ಬಿ ಎಡ್ ಕೇಳಿದ್ರೆ, ಸೊ ಮುಂದೊಂದು ದಿನ ಡಿಗ್ರಿ ಏನು ಕೇಳಿದ್ದಾರೆ, ಡಿಗ್ರಿ ಮತ್ತೆ ಬಿ ಎಡ್ ಅಥವಾ ಡಿ ಎಡ್ ಕೇಳಿದರೆ ಮುಂದೊಂದು ದಿನ ಮಾಸ್ಟರ್ ಡಿಗ್ರಿ ಆಗ್ಬೋದು ಮುಂದೆ ಹತ್ತು ವರ್ಷ ಆದ್ಮೇಲೆ. ಸೊ ಅದ್ರ ಬಗ್ಗೆ ನಾವು ಯಾಕೆ ಯೋಚನೆ ಮಾಡೋಣ? ಸದ್ಯದ ವೃಂದ ಮತ್ತು ನೇಮಕಾತಿಯ ಬಗ್ಗೆ ಮಾತ್ರ ಯೋಚನೆ ಮಾಡೋಣ, ಓಕೆನಾ? ಸದ್ಯದ ವೃಂದ ಮತ್ತು ನೇಮಕಾತಿ ನಿಯಮ ಏನು ಹೇಳುತ್ತೆ? ಡಿಗ್ರಿ ಮತ್ತೆ ಬಿ ಎಡ್ ಮಾತ್ರ ಸಾಕು ಅಂತ ಹೇಳುತ್ತೆ. ಸೊ ಅದೇ ಪ್ರಕಾರವಾಗಿ ನಿಮ್ಮ ಕ್ವಾಲಿಫಿಕೇಶನ್ ಇತ್ತಾ, ರೆಡಿ ಆಗ್ತಾ ಹೋಗಿ, ಅದ್ರ ಬಗ್ಗೆ ಚರ್ಚೆ ಯಾಕೆ? ಸೊ ಅನೇಕ ರೀತಿ ಚರ್ಚೆಗಳು ಮಾಡ್ತಾ ಹೋಗ್ತೀವಿ, ಈ ಥರ ಪಾಸಿಟಿವ್ ಆಗೋದು ನೆಗೆಟಿವ್ ಆಗೋದು ಸೆಕೆಂಡ್ರಿ. ಬಟ್ ನಮಗೆ ಸದ್ಯದ ನಿಯಮದ ಪ್ರಕಾರವಾಗಿ ಇರೋದು ಡಿಗ್ರಿ ಮತ್ತೆ ಬಿ ಎಡ್, ಅದಕ್ಕೆ ರೆಡಿಯಾಗಿ ಸೊ ಅದ್ರ ಪ್ರಕಾರವಾಗಿ ನೀವು ಮುಂದೆ ಓದ್ತಾ ಹೋಗಿ. ಸೊ ಮುಂದೆ ಬದಲಾವಣೆಗಳ ಬಗ್ಗೆ ನಾವು ನಿರೀಕ್ಷೆ ಮಾಡೋದು ಬೇಡ, ಅದು ಇರಲಿ, ಬಟ್ ಹಾಗಂತ ಅದಕ್ಕೆ ನಾವು ಡಿಪೆಂಡೆಂಟ್ ಆಗಿ ಓದೋದನ್ನು ನಿಲ್ಸೋದು ಬೇಡ ಅಲ್ವಾ? ಹಾಗಾಗಿ ಸ ಇದನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಯಾವುದೇ ರೀತಿಯಾಗಿ ನಮ್ಮ ಒಂದು ಇಲಾಖೆಯಿಂದ ಟಿ ಇ ಟಿ ಆಗಿರಲಿ, ನೈನ್ತ್ ಟ್ವೆಲ್ತ್ ಟಿ ಇ ಟಿಗೆ ಸಂಬಂಧಪಟ್ಟಂತೆ, ಮಾಸ್ಟರ್ ಡಿಗ್ರಿಗೆ ಸಂಬಂಧಪಟ್ಟಂತೆ, ಯಾವುದಕ್ಕೆ ಸಂಬಂಧಪಟ್ಟಂತೆ ಎಚ್ ಎಸ್ ಟಿ ಆರ್ ನೇಮಕಾತಿಗೆ ಸಂಬಂಧಪಟ್ಟಂಥದ್ದು. ಸೊ ಅಲ್ಲಿ ನಿಮಗೆ ಮಾಸ್ಟರ್ ಡಿಗ್ರಿಯನ್ನು ಕೇಳ್ತೀವಿ, ಮಾಸ್ಟರ್ ಡಿಗ್ರಿ ಮತ್ತು ಬಿ ಎಡ್ ಆಗಿರಬೇಕು ಕಡ್ಡಾಯವಾಗಿ ಅಂತ ಎಲ್ಲೂ ಕೂಡ ಇಲ್ಲಿಯವರೆಗೂ ಕೂಡ ನಿಯಮ ಬಂದಿಲ್ಲ, ಯಾವುದೇ ರೀತಿಯಾಗಿ ಸುತ್ತೋಲೆ ಬಂದಿಲ್ಲ, ಯಾವುದೇ ರೀತಿಯಾಗಿ ಜ್ಞಾಪನ ಬಂದಿಲ್ಲ, ಯಾವುದೇ ರೀತಿಯಾಗಿ ತಿದ್ದುಪಡಿ ಆಗಿಲ್ಲ. ಕ್ಲಿಯರ್ ಆಯ್ತಾ? So degree plus B Ed ಮಾತ್ರ ಸಾಕು ಅಂತ ಸದ್ಯದ ಒಂದು ವೃಂದ ಮತ್ತು ನೇಮಕಾತಿ ನಿಯಮ ಇರೋದು, ಅದೇ ಪ್ರಕಾರವಾಗಿ ಮಾಡ್ತೀವಿ ಅಂತ ಲಾಸ್ಟ್ ಇಯರ್ ಅಲ್ಲಿ ಸೆಷನ್ಸ್ ಅಲ್ಲಿ ಹೇಳಿದ್ದಾರೆ. ಸೊ ಇದನ್ನ ತಲೆಯಲ್ಲಿ ಇಟ್ಕೊಂಡು ನಾವೆಲ್ಲರೂ ಕೂಡ ಓದ್ತಾ ಹೋಗಿ, ಓಕೆನಾ? ಇಷ್ಟು ಕ್ಲಿಯರ್ ಆಯಿತು ನನ್ನ ಪ್ರಕಾರವಾಗಿ ವಿದ್ಯಾರ್ಹತೆಗೆ ಸಂಬಂಧಪಟ್ಟಂತೆ. ಅನೇಕ ಜನ ಇದರಲ್ಲಿ ಚರ್ಚೆಯಲ್ಲಿ ಈ ಒಂದು ಚರ್ಚೆಯಲ್ಲೇ ತೊಡಗಿದ್ದೀರಾ, ಓಕೆನಾ? ಸೊ ಇದ್ರ ಬದಲಾಗಿ ಓದೋದಕ್ಕೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಅಂತ ಹೇಳ್ತಾ, ಸೊ ವಯೋಮಿತಿಗೆ ಸಂಬಂಧಪಟ್ಟಂತೆ ಅನೇಕ ಜನ ಪ್ರಶ್ನೆಗಳನ್ನ ಕೇಳ್ತಾ ಇರ್ತೀರಾ. ಸೊ ನೋಡಿ, ಇಲ್ಲಿ ಕನಿಷ್ಠ ವಯೋಮಿತಿ ಇಪ್ಪತ್ತು ವರ್ಷ ಇದೆ, ಅದೇ ರೀತಿಯಾಗಿ ಸಾಮಾನ್ಯ ವರ್ಗ ಮೂವತ್ತೆರಡು ಇದೆ, ಹಾಗೆ two A two B three A three B ಇಲ್ಲಿ ನಲವತ್ತೈದು ವರ್ಷ ಇದೆ. ಅದೇ ರೀತಿಯಾಗಿ ಪ್ರವರ್ಗ ಪ್ರವರ್ಗ ಒಂದು ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ಸಂಬಂಧಪಟ್ಟ ನಲವತ್ತೈದು ವರ್ಷ ಇದೆ. ಸೊ ನನ್ನ ಪ್ರಕಾರವಾಗಿ ಪ್ಲಸ್ ಎರಡಾಗ್ಬೋದು, ಅಂದರೆ ಈ ಒಂದು ಏನು ಕೋವಿಡ್ ಕಾರಣದಿಂದ ಅಥವಾ ರಿಕ್ರೂಟ್ಮೆಂಟ್ ಡಿಲೇ ಆಗಿರೋದ್ರಿಂದ ಮೇ ಬಿ ಎರಡು ವರ್ಷ ಎಕ್ಸ್ಟೆಂಡ್ ಮಾಡ್ಬೋದು, ನನ್ನ ಒಂದು ವೈಯಕ್ತಿಕ ಅನಿಸಿಕೆ. ಸೊ ಆ ಥರ ಆಗ್ತಾ ಹೋದ್ರೆ ನಿಮ್ಗೆ ಏನಾಗುತ್ತೆ, ಎಲ್ಲ ಒಂದು ಇದರಲ್ಲೂ ಕೂಡ ಎರಡು ವರ್ಷ ಎಕ್ಸ್ಟೆಂಡ್ ಆಗ್ತಾ ಹೋಗುತ್ತೆ, ಓಕೆನಾ? ಸೊ ಇದು ಕೂಡ ನಿಮಗೆ ಮನಸ್ಸಲ್ಲಿರಲಿ. ಅದೇ ರೀತಿಯಾಗಿ ಇಲ್ಲಿ ಕೊಟ್ಟಿದ್ದಾರೆ ವಯೋಮಿತಿ ಆಗಿರಲಿ, ಪಠ್ಯಕ್ರಮ ಒಂದು ಹಳೆಯ ಒಂದು ಆಯ್ಕೆ ವಿಧಾನದ ಮಾದರಿ ಮಾತ್ರ ಶಿಕ್ಷಣ ಇಲಾಖೆಯಲ್ಲಿ ತಿದ್ದುಪಡಿಗೆ ಒಳಪಟ್ಟಿರುತ್ತದೆ. ಸೊ ಆಗಲೇ ಆ ಥರ ಕೊಟ್ಟಿದ್ದಾರೆ, ಅರ್ಥ ಆಯ್ತಲ್ಲ? ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಇದು ಕೂಡ ಏನಾಗುತ್ತೆ ಅಂದ್ರೆ ಮುಂಬರುವಂಥ ದಿನಗಳಲ್ಲಿ ಕೂಡ ವಯೋಮಿತಿ ಸಡಿಲಿಕೆ ಕೂಡ ಆಗ್ಬೋದು. ಸೊ ಅವುಗಳನ್ನ ಮುಂದಿನ ದಿನಗಳಲ್ಲಿ ನಾವು ನಿರೀಕ್ಷೆ ಮಾಡೋದು. ಬಟ್ ಕನಿಷ್ಠ ಅಂತಂದ್ರೂ ಇಷ್ಟಿದೆ ಇರುತ್ತೆ, ಕನಿಷ್ಠ ಇಪ್ಪತ್ತು ವರ್ಷ ಇದೆ, ಈಗೇನಿದೆಯಲ್ಲ ನಲವತ್ತೆರಡು ವರ್ಷ, ನಲವತ್ತೈದು ವರ್ಷ, ನಲವತ್ತೈದು ವರ್ಷ. ಸೊ ಯಾರಾದ್ರೂ ಕೂಡ ನಲವತ್ತ ಆರು ವರ್ಷ ಆಗಿರ್ತೀರಾ, ಸರ್ ಈಗ ಆಲ್ರೆಡಿ ನಲವತ್ತೈದು ವರ್ಷ ಇಲ್ಲಿ ಅಂತ ಮೆನ್ಷನ್ ಆಗಿದೆ, ಸೊ ನಾನು ಓದೋದು ಬೇಡವಾ ಅಂತ ನೀವು ಕೂಡ ಕೂಡಬೇಡಿ. ಸೊ ಮೇ ಬಿ ಏನಾಗೋದು ಎರಡು ವರ್ಷ ಎಕ್ಸ್ಟೆಂಡ್ ಮಾಡ್ಬೋದು, ಓಕೆನಾ? ಆ ಒಂದು ನಿರೀಕ್ಷೆಯಲ್ಲಿ ಎಲ್ಲರೂ ಕೂಡ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಕೊಂಡು ಪಾಸಿಟಿವ್ ಆಗಿ ಓದೋದನ್ನ ನೀವು ಥಿಂಕ್ ಮಾಡ್ಕೊಂತ ಹೋಗಿ, ನೆಗೆಟಿವ್ ಆಗಿ ಥಿಂಕ್ ಮಾಡ್ಕೊಂಡು ಸ್ಟೆಪ್ ಬ್ಯಾಕ್ ಆಗಬೇಡಿ ಅನ್ನೋದು ನನ್ನ ಉದ್ದೇಶ ನನ್ನ ಉದ್ದೇಶ ಅರ್ಥ ಆಯ್ತಲ್ಲ? ಸೊ ಆ ಕಾರಣಕ್ಕೋಸ್ಕರ ಓದ್ತಾ ಹೋಗಿ, ನಿಮಗೆ ಅನುಕೂಲ ಆಗೇ ಆಗುತ್ತೆ. ಲಾಸ್ಟ್ ನಿಮಗೆ ಇರುವಂಥ ಎರಡು ವರ್ಷ ಚಾನ್ಸಲ್ಲಿ ಏನು ಬೇಕು ಸಾಧ್ಯ ಇರುತ್ತೆ, ಓಕೆ? ನಿಮ್ಮ ಲೈಫ್ ಕೂಡ ಚೇಂಜ್ ಆಗ್ತಾ ಹೋಗ್ಬೋದು. ಸೊ ಆ ಕಾರಣಕ್ಕೋಸ್ಕರ ಓದೋದನ್ನು ನಿಲ್ಲಿಸಬೇಡಿ, ದಯವಿಟ್ಟು ಓದಿ, ಆಯ್ತಲ್ಲ? ಸೊ ಕನಿಷ್ಠ ವಯೋಮಿತಿಗೆ ಸಂಬಂಧಪಟ್ಟಂತೆ ಇಷ್ಟು ಮಾಹಿತಿ ಸಂಬಂಧಪಟ್ಟಂಗೆ ಇದೆ. ಸೊ ಇಲ್ಲಿ ಸಂಬಂಧಪಟ್ಟಂಗೆ ಮತ್ತೊಂದು ಏನಂದ್ರೆ ಈ ಒಂದು ಏನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ನಡೆಯುತ್ತೆ, ಹೇಗಿರುತ್ತೆ, ಅವೆಲ್ಲವೂ ಕೂಡ ಈಗ ನೋಡ್ತಾ ಹೋಗೋಣ. ಸೊ ನೋಡಿ, ಇಲ್ಲಿ ಮೊದಲಿಗೆ ನಿಮಗೆಲ್ಲ ಗೊತ್ತಿದೆ ಪೇಪರ್ ಒನ್ ಅಲ್ಲಿ ಏನೆಲ್ಲ ಇರುತ್ತೆ ಅಂತ. ಸೊ ಜನರಲ್ ನಾಲೆಡ್ಜ್ ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ. ಸೊ ಇಲ್ಲಿ ಕರೆಂಟ್ ಅಫೇರ್ಸ್ ಆಗಿರಲಿ, ಅದೇ ರೀತಿಯಾಗಿ ಏನು ಹ್ಯುಮ್ಯಾನಿಟಿ ಸಬ್ಜೆಕ್ಟ್ಸ್ ಅಂತ ಕರಿತೀವಿ, ಹಿಸ್ಟ್ರಿ, ಒಂದು ಎಕನಾಮಿಕ್ಸ್ ಆಗಿರಲಿ, ಜಿಯೋಗ್ರಫಿ ಆಗಿರಲಿ, ಕಾನ್ಸ್ಟಿಟ್ಯೂಷನ್ಸ್ ಆಗಿರಲಿ, ಒಂದು ಜನರಲ್ ಸೈನ್ಸ್ ಆಗಿರಲಿ, ಎಲ್ಲವೂ ಕೂಡ ಇರುತ್ತೆ ಇದರಲ್ಲಿ. ಅದೇ ರೀತಿಯಾಗಿ ಒಂದು ಮೆಂಟಲ್ ಎಬಿಲಿಟಿ ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ. ಅದ್ಭುತವಾಗಿ ನಮ್ಮ ಪೇಯ್ಡ್ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಸುಮಾರು ನೂರ ಇಪ್ಪತ್ತು ವಿಡಿಯೋಗಳು ಈಗ ಆಲ್ರೆಡಿ ಒಂದು ಮೆಂಟಲ್ ಎಬಿಲಿಟಿ ಮೇಲೆ ಇದೆ. ಅದರಲ್ಲೂ ಕೂಡ ಜನರಲ್ ನಾಲೆಡ್ಜ್ ಅಥವಾ ಜಿ ಕೆಗೆ ಸಂಬಂಧಪಟ್ಟಂತೆ ಎಲ್ಲ ಯಾವ ರೀತಿಯಾಗಿ ನಾವು ಚರ್ಚೆ ಮಾಡ್ತಾ ಇದೀವಿ, ನಮ್ಮ ಒಂದು ತರಗತಿಗಳು ಇರ್ತೀವಿ, ಎಲ್ಲರೂ ಕೂಡ ಗಮನಿಸ್ತಾ ಇರ್ತೀರಾ. ಸೊ ಅದ್ಭುತವಾಗಿ ಅದನ್ನು ಹೇಳ್ಕೊಡ್ತಾ ಇದ್ದೀವಿ. ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಎಲ್ಲ ಒಂದು ವಿಚಾರಗಳನ್ನು ಕೂಡ ಚರ್ಚೆ ಮಾಡ್ತಾ ಇದೀವಿ ಜನರಲ್ ನಾಲೆಡ್ಜ್ಗೆ ಸಂಬಂಧಪಟ್ಟಂತೆ. ಎಜುಕೇಶನ್ ಸೈಕಾಲಜಿಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ಪೇಯ್ಡ್ ಕ್ಲಾಸಸ್ ಅಲ್ಲಿ ಪ್ರತಿಯೊಂದು ಚಾಪ್ಟರ್ ಮೇಲೆ ಕೂಡ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದೀವಿ. ಅದರ ಜೊತೆ ಜೊತೆಯಲ್ಲಿ ಪ್ರತಿಯೊಂದು ಟಾಪಿಕ್ ಮೇಲೆ ಪ್ರಮುಖ ಟೆನ್ ಹತ್ತು ಪ್ರಶ್ನೆಗಳಿಗೆ ನಾವು ಡಿಸ್ಕಷನ್ ಮಾಡ್ತಾ ಇದೀವಿ. ಜೊತೆಗೆ ಟಾಪ್ ಹಂಡ್ರೆಡ್ ಎಂ ಸಿ ಅಂದ್ರೆ ಪ್ರಮುಖ ನೂರು ಪ್ರಮುಖ ಅಂಶಗಳಿಂದ ಅಥವಾ ಪ್ರಮುಖ ಒಂದಿಷ್ಟು ವಿಧಾನಗಳಿಂದ ಅಥವಾ ಪ್ರಮುಖ ಒಂದು ವಿಷಯಗಳಿಂದ ನೂರು ಒಂದು ಪ್ರಶ್ನೆ ಮಾಡಿಕೊಂಡು ಅದರ ಮೇಲೆ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಕೂಡ ನಾವು ಚರ್ಚೆ ಮಾಡ್ತಾ ಇದ್ವಿ. ಯಾವುದು ಎಜುಕೇಶನ್ ಸೈಕಾಲಜಿಗೆ ಸಂಬಂಧಪಟ್ಟಂತೆ ಜನರಲ್ ಇಂಗ್ಲೀಷ್ ಆಗಿರಲಿ, ಕಂಪ್ಯೂಟರ್ ಆಗಿರಲಿ, ತಮ್ಮೆಲ್ಲರಿಗೂ ಗೊತ್ತು ಯಾವ ರೀತಿಯಾಗಿ ಸುಲಭವಾಗಿ ಅರ್ಥ ಮಾಡಿಸ್ತಾ ಇದೀವಿ ಅಂತ. ಇವೆಲ್ಲವೂ ಕೂಡ ಪೇಪರ್ ಒನ್ ಅಲ್ಲಿ ಇರುತ್ತೆ. ಸೊ ನಮ್ಮ ಪೇಯ್ಡ್ ಕ್ಲಾಸಲ್ಲಿ ಯಾವ ರೀತಿ ನಡೀತಾ ಇದೆ ಮತ್ತೆ ಇಲ್ಲಿ ಯಾವ ರೀತಿ ಕೇಳ್ತಾ ಇದ್ದಾರೆ ಅವೆಲ್ಲವೂ ಕೂಡ ಹೇಳ್ತಾ ಇದ್ದೀನಿ. ಸೊ ಒಟ್ಟಾರೆಯಾಗಿ ನೂರು ಪ್ರಶ್ನೆಗಳು ನೂರು ಅಂಕಗಳಿರುತ್ತೆ, ಯಾವುದೇ ರೀತಿಯಾಗಿ ನೆಗೆಟಿವ್ ಇಲ್ಲ. ಕ್ಲಿಯರ್ ಆಯ್ತಲ್ಲ? ಸೊ ಹಾಗೆ ನಂತರ ಈ ಒಂದು ಮಾಧ್ಯಮ ಯಾವ ಮಾಧ್ಯಮದಲ್ಲಿ ಇರುತ್ತೆ? ಕನ್ನಡ ಅಂಡ್ ಇಂಗ್ಲೀಷ್ ಎರಡು ಮಾಧ್ಯಮದಲ್ಲಿ ಕೂಡ ಇರುತ್ತೆ. ಸೊ ಇಲ್ಲಿ ಜನರಲ್ ಇಂಗ್ಲೀಷ್ ಆಗಿರಲಿ ಮತ್ತೆ ಜನರಲ್ ಕನ್ನಡ ಆಗಿರಲಿ, ಅವೆರಡು ಇನ್ ಕೇಸ್ ಬಂತು ಅಂದ್ರೆ ಅದೇ ಮಾಧ್ಯಮದಲ್ಲಿ ಇರುತ್ತೆ, ಅದು ನಿಮಗೆಲ್ಲ ಗೊತ್ತಿರುತ್ತೆ. ಉಳಿದ ಉಳಿಕೆ ಆಗಿರೋದೆಲ್ಲವೂ ಕೂಡ ಸೊ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ಇರುತ್ತೆ. ಓಕೆನಾ? ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ. ಇಲ್ಲಿ ಎರಡನೇದು, ಇಲ್ಲಿ ಪ್ರಮುಖವಾಗಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ಪ್ರಶ್ನೆಗಳು ಇರುತ್ತೆ. ಓಕೆನಾ? Paper one and paper two ಎರಡು ಇರುತ್ತೆ. ಪೇಪರ್ ಒನ್ ನಾನು ಹೇಳಿದೆ. ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಸೊ ಇಲ್ಲಿ ಏನಂದ್ರೆ ಒಂದು ದೈಹಿಕ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಅಥವಾ ಏನು ಕಲಾ ಶಿಕ್ಷಕರಾಗಿರಲಿ, ಅದೇ ರೀತಿಯಾಗಿ ವಿಜ್ಞಾನ ಶಿಕ್ಷಕರಾಗಿರಲಿ, ಅವರಿಗೆ ಸಂಬಂಧಪಟ್ಟಂಥದ್ದನ್ನು ಮಾಹಿತಿನ ನೋಡ್ತಾ ಹೋಗೋಣ. ಸೊ ಇಲ್ಲಿ ನಾವು ಗಮನಿಸಿದಂಗೆ ಮೊದಲನೇ ಪ್ರಶ್ನೆ, ಒಂದನೇ ಪ್ರಶ್ನೆ ಒಂದು ಪ್ರಶ್ನೆ ಪತ್ರಿಕೆ ಏನಿದೆ ಅಂತಂದ್ರೆ, ಸೊ ನಿಮ್ಗೆ ಆಲ್ರೆಡಿ ಮೇಲ್ಗಡೆ ಚರ್ಚೆ ಮಾಡಿದೆ. ಸೊ ಅದು ಎಲ್ಲವೂ ಕೂಡ ನೂರು ಅಂಕಗಳಿರುತ್ತೆ. ಸೊ ಎಲ್ಲರಿಗೂ ಕೂಡ ಕಡ್ಡಾಯವಾಗಿರುತ್ತೆ. ಅದು ಯಾರು ಗ್ರೇಡ್ ಒನ್ ಏನು ನಾವು ಹಿಂಗೆ ಕರಿತೀವಿ, ಆಗಿರಲಿ, ಕಲಾ ಶಿಕ್ಷಕರಾಗಿರಲಿ, ಸೈನ್ಸ್ ಆಗಿರಲಿ, ಮ್ಯಾಥಮೆಟಿಕ್ಸ್ ಆಗಿರಲಿ, ಇದು ಕತೆ ಎಲ್ಲ ಕಲಾ, ಓಕೆನಾ? ಕಲಾ ಶಿಕ್ಷಕರಾಗಿರಲಿ, ಎಲ್ಲ ಒಂದು ಶಿಕ್ಷಕರು ಕೂಡ ಕಡ್ಡಾಯವಾಗಿ ಮೊದಲನೇ ಪ್ರಶ್ನೆ ಪತ್ರಿಕೆ ಇದ್ದೇ ಇರುತ್ತೆ. ಸೊ ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ ಪತ್ರಿಕೆ ಈಗ ಲೈಕ್ ಕಲಾ ಶಿಕ್ಷಕರು ನೋಡೋದಾದ್ರೆ ಅವರಿಗೆ ಇತಿಹಾಸ, ಭೂಗೋಳಶಾಸ್ತ್ರ, ಅರ್ಥಶಾಸ್ತ್ರ, ಪೌರನೀತಿ, ಸಮಾಜಶಾಸ್ತ್ರ, ವ್ಯವಹಾರ ಅಧ್ಯಯನ ಇವುಗಳಿಗೆ ಸಂಬಂಧಪಟ್ಟಂತೆ ನೂರು ಅಂಕಗಳಿಗೆ ಎರಡನೇ ಒಂದು ಪ್ರಶ್ನೆ ಅಥವಾ ಎರಡನೇ ಒಂದು ಒಂದು ಪ್ರಶ್ನೆ ಪತ್ರಿಕೆ. ಅದೇ ರೀತಿಯಾಗಿ ಭಾಷಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಅವರ ಒಂದು ಭಾಷೆಗಳಿಗೆ ಅನುಗುಣವಾಗಿ ಸೊ ಲಿಟ್ರೇಚರ್ ಆಗಿರಲಿ, ಗ್ರಾಮರ್ ಆಗಿರಲಿ, ಅದೇ ರೀತಿಯಾಗಿ ಬೋಧನಾಶಾಸ್ತ್ರ ಆಗಿರಲಿ ಇರುತ್ತೆ. ಅದೇ ರೀತಿಯಾಗಿ ಫಿಸಿಕಲ್ ಸೈನ್ಸ್ ಅದಕ್ಕೆ ಸಂಬಂಧಪಟ್ಟಂತೆ ಭೌತಶಾಸ್ತ್ರ ಮತ್ತು ಗಣಿತ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅಥವಾ ಗಣಿತಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿರುತ್ತೆ, ನೂರು ಪ್ರಶ್ನೆಗಳು. ಸೊ ಅದೇ ರೀತಿಯಾಗಿ ಒಂದು ಬಯಾಲಜಿಕಲ್ ಸೈನ್ಸ್ ಅಂದ್ರೆ ರಸಾಯನಶಾಸ್ತ್ರ, ಒಂದು ಒಂದು ಪ್ರಾಣಿಶಾಸ್ತ್ರ ಆಗಿರಲಿ, ಸಸ್ಯಶಾಸ್ತ್ರ ಆಗಿರಲಿ, ಇವುಗಳಿಂದ ಪ್ರಶ್ನೆಗಳನ್ನ ಕೇಳ್ತಾರೆ. ಇವುಗಳು ಕೂಡ ನೂರು ಪ್ರಶ್ನೆಗಳು, ನೂರು ಆಯ್ಕೆಗಳನ್ನ ಒಳಗೊಂಡಿರುತ್ತೆ. ಹಾಗೆ ದೈಹಿಕ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಅವರಿಗೆ ಸಂಬಂಧಪಟ್ಟಂತ ಅನೇಕ ರೀತಿಯಾದಂಥ ಒಂದು ದೈಹಿಕ ಶಿಕ್ಷಣದ ಇತಿಹಾಸ ಆಗಿರಲಿ, ತತ್ವಗಳಾಗಿರಲಿ, ಒಂದು ತತ್ವಜ್ಞಾನ, ದೈಹಿಕ ಶಿಕ್ಷಣದ ಆಡಳಿತ ಮತ್ತು ಸಂಘಟನೆ, ಇವುಗಳಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಕೊಟ್ಟಿದ್ದಾರೆ ಇವುಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ನಿಮಗೂ ಕೂಡ ಒಂದು ಎರಡನೇ ಒಂದು ಪತ್ರಿಕೆ ಇರುತ್ತೆ, ಅದು ಇರುತ್ತೆ. ಸೊ ಎರಡನೇ ಪತ್ರಿಕೆಯು ಕೂಡ ನೂರು ಅಂಕಗಳು, ನೂರು ಯಾವುದೇ ರೀತಿ ನೆಗೆಟಿವ್ ಆಗಿ ಇಲ್ಲ. ಒಟ್ಟಾರೆಯಾಗಿ ಟೂ ಹಂಡ್ರೆಡ್ ಪಾಯಿಂಟ್ ಅಂದರೆ ಪೇಪರ್ ಒನ್, ಪೇಪರ್ ಟು ಎರಡು ಸೇರಿ ಸೊ ಟೂ ಹಂಡ್ರೆಡ್ ಪ್ರಶ್ನೆಗಳು ಇನ್ನೂರು ಅಂಕಗಳು ಇರುತ್ತೆ. ಕ್ಲಿಯರ್ ಆಯ್ತಲ್ಲ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂಗೆ? ಸೇಮ್ ಇದೇ ಮಾಹಿತಿಗಳು ಕೂಡ ಯಥಾವತ್ತಾಗಿ ಮುಂಬರುವಂಥ ನೋಟಿಫಿಕೇಶನ್ ಇರುವಂಥ ಸಾಧ್ಯತೆ ಹೆಚ್ಚಾಗಿದೆ. ಇದು ಕೂಡ ಬದಲಾವಣೆಗಳು ಆಗಲ್ಲ, ಓಕೆನಾ? ಸೊ ಏನಾದರೂ ಕೂಡ ಬದಲಾವಣೆಗಳಾದರೆ ಮೇಲ್ಗಡೆ ನಾವು ಚರ್ಚೆ ಮಾಡಿದ್ವಲ್ಲ, ಒಂದು ಏನು ಕ್ವಾಲಿಫಿಕೇಶನ್ಗೆ ಸಂಬಂಧಪಟ್ಟಂತೆ ಅಲ್ಲಿ ಮಾತ್ರ ಬದಲಾವಣೆಗಳ ಸಾಧ್ಯತೆ ಸ್ವಲ್ಪ ಕಾಣಿಸುತ್ತೆ ಅಷ್ಟೇ, ಓಕೆನಾ? ಸೊ ಅದೇನಾದ್ರು ಕೂಡ ನಿಮ್ಗೆ ಹೇಳಿದೆ, ಆಲ್ರೆಡಿ ಚರ್ಚೆ ಮಾಡಿದ್ದೇನೆ. ಸೊ ಅದು ಎಲ್ಲವೂ ಕೂಡ ಬದಲಾವಣೆಗಳಾಗಬೇಕು ಅಂದರೆ it's take more than so one year. In case T E T ಆಗಬೇಕು, ಮಾಸ್ಟರ್ ಡಿಗ್ರಿ ಬೇಕು ಅನ್ನೋದಾದ್ರೆ ಸೊ ಇನ್ನು ನಿಮಗೆ ಟೈಮ್ ಹಿಡಿತಾ ಹೋಗುತ್ತೆ. ಇಲ್ಲ ಈಗಲೇ ಸದ್ಯಕ್ಕೆ ನಾವು ಮಾಡ್ತಾರೆ ಅಂತಂದರೆ, ಪ್ರಸ್ತುತವಾಗಿ ಮಾಡ್ತಾರೆ ಅಂತಂದರೆ ಯಾವುದೇ ರೀತಿ ಬದಲಾವಣೆಗಳಿರ್ತ ಡಿಗ್ರಿ ಪ್ಲಸ್ ಬಿ ಎಡ್ ಮುಖಾಂತರವಾಗಿ ಕಾಲ್ಫಾರ್ಮ್ ಆಗುತ್ತೆ. ಸೊ ಎಲ್ಲರೂ ಕೂಡ ಅಪ್ಲೈ ಮಾಡ್ಬೋದು, ಓಕೆನಾ? ಸೊ ಇಷ್ಟು ಈಗ ಈ ಒಂದು ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತ ಅನೇಕ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಸೊ ವಸ್ತುನಿಷ್ಠವಾಗಿರುತ್ತೆ, ನಾಲ್ಕು ಆಯ್ಕೆಗಳಿರುತ್ತೆ, ಅವೆಲ್ಲವೂ ಕೂಡ ಕೊಟ್ಟಿದ್ದಾರೆ. ಸೊ ಆಯ್ಕೆ ವಿಧಾನ ನಿಮಗೆಲ್ಲ ಗೊತ್ತೇ ಇರುತ್ತೆ. ಸೊ ಆಯ್ಕೆ ವಿಧಾನ ಮೆರಿಟ್ ಆಧಾರದ ಮೇಲೆ ಆಯ್ಕೆಯನ್ನು ಮಾಡ್ತಾರೆ. ಅದ್ರ ಮೇಲೆ ನಿಮಗೆಲ್ಲವೂ ಕೂಡ ಮೆರಿಟ್ ಮೇಲೆ ಯಾರು ಹೆಚ್ಚು ಅಂಕಗಳನ್ನ ತೆಗೆದಿರ್ತಾರೆ ಅದೇ ಪ್ರಕಾರವಾಗಿ ನಡೆಯುತ್ತೆ. ಸೊ ಇಲ್ಲಿ ಗಮನಿಸೋದಾದ್ರೆ ಯಾವುದರಲ್ಲಿ ಯಶಸ್ಸು ಅಂತಂದ್ರೆ ಈಗ ಆಲ್ರೆಡಿ ಸಿ ಇ ಟಿ ಮೇಲೆ ಏನು ನಾವು ಸಿ ಇ ಟಿ ಬರೀ ಅಂಕಗಳಿಗೆ ಅದರಲ್ಲಿ ಸೆವೆಂಟಿ ಪರ್ಸೆಂಟ್ ತೆಗೆದುಕೊಳ್ತಾರೆ. ಅದೇ ರೀತಿಯಾಗಿ ಡಿಗ್ರಿ ಮೇಲೆ ಡಿಗ್ರಿ ಏನು ತೆಗೆದಿರ್ತಾರೆ ಮಾರ್ಕ್ಸಲ್ಲಿ ಅದರಲ್ಲಿ ಟ್ವೆಂಟಿ ಪರ್ಸೆಂಟ್ ಅನ್ನ ತೆಗೆದುಕೊಳ್ತಾರೆ. ಅದೇ ರೀತಿಯಾಗಿ ಒಂದು ಏನು ನೀವು ಬಿ ಎಡ್ ಅನ್ನ ಮಾಡಿರ್ತೀರ, ಸೊ ಬಿ ಎಡ್ ಮಾಡಿರೋ ಮೇಲೆ ಅದರ ಮೇಲೆ ಟೆನ್ ಪರ್ಸೆಂಟ್ ತೆಗೆದುಕೊಳ್ತಾರೆ, ಓಕೆನಾ? ಟೆನ್ ಪರ್ಸೆಂಟ್ ಅನ್ನ ತೆಗೆದುಕೊಳ್ತಾರೆ. ಒಟ್ಟಾರೆಯಾಗಿ ಒಟ್ಟಾರೆಯಾಗಿ ನಿಮ್ಗೆ ಏನಾಗುತ್ತೆ ಅಂದ್ರೆ ಟೋಟಲ್ ಹಂಡ್ರೆಡ್ ಒಂದು ಇರುತ್ತೆ. ಸೊ ಅದರಲ್ಲಿ ಸಿ ಇ ಟಿಯಲ್ಲಿ ಸೆವೆಂಟಿ ಪರ್ಸೆಂಟ್, ಒಂದು ಡಿಗ್ರಿಯಲ್ಲಿ ಟ್ವೆಂಟಿ ಪರ್ಸೆಂಟ್, ಅದೇ ರೀತಿಯಾಗಿ ಬಿ ಎಡ್ ಅಲ್ಲಿ ಟೆನ್ ಪರ್ಸೆಂಟ್ ಇರುತ್ತೆ, ಓಕೆನಾ? ಸೊ ಈ ರೀತಿಯಾಗಿ ನಿಮಗೆ ಈ ಒಂದು ಏನು ಅರ್ಹತೆಯನ್ನು ನಿರ್ಧರಿಸ್ತಾ ಹೋಗ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆಲ್ಲವೂ ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಸೊ ಯಾವ ರೀತಿಯಾಗಿ ನಾವು ನಮ್ಮ ಒಂದು ಮೆರಿಟನ್ನು ನಾವು ಕ್ಯಾಲ್ಕುಲೇಟ್ ಮಾಡೋದು, ಅವುಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಡ್ತಾ ಹೋಗಿದ್ದಾರೆ. ಸೊ ಇಲ್ಲಿ ಗಮನಿಸ್ತಾ ಹೋಗ್ಬೋದು. ಇಲ್ಲಿ ಏನಾದರೂ ಕೂಡ ನೀವು ಡಿಗ್ರಿ, ಯಾಕೆಂದರೆ ತ್ರೀ ಇಯರ್ಸ್ ಡಿಗ್ರಿ ಇರುತ್ತೆ. ಸೊ ಅದು ಕನಿಷ್ಠ ಅಂಕಗಳು ಎಕ್ಸಾಂಪಲ್ನ ಕೊಡ್ತಾ ಹೋಗಿದ್ದಾರೆ. ಐನೂರು ಅಂಕಗಳಿರುತ್ತೆ, ಐನೂರು ಐನೂರು ಒಂಬೈನೂರು ಸಾವಿರದ ಒಂಬೈನೂರು ಎಷ್ಟು ಅಂಕಗಳನ್ನ ತೆಗೆದಿದ್ದೀರಾ, ಓಕೆನಾ? ಸೊ ಅದೇ ರೀತಿಯಾಗಿ ಒಂದು ಬಿ ಎಡ್ ಅಲ್ಲಿ ಎಷ್ಟು ಅಂಕಗಳನ್ನ ತೆಗೆದಿದ್ದೀರಾ, ಅಥವಾ ಸಿ ಇ ಟಿಯಲ್ಲಿ ಎಕ್ಸಾಂಪಲ್, ಓಕೆನಾ, ಇನ್ನೂರು ಅಂಕಗಳಿಗೆ ನೂರೈವತ್ನಾಲ್ಕು ಅಂಕಗಳನ್ನ ತೆಗೆದಿದ್ದಾರೆ. ಸೊ ನಿಮ್ಮನ್ನ ಯಾವ ರೀತಿಯಾಗಿ ಮೆರಿಟನ್ನು ಲೆಕ್ಕ ಹಾಕ್ಬೋದು ಅವುಗಳನ್ನ ಕೂಡ ಮಾಡ್ತಾ ಹೋಗಿದ್ದಾರೆ. ಸೊ ನೀವು ಗಮನಿಸ್ಕೊಂತ ಹೋಗ್ತಾರೆ ಇಲ್ಲಿ ಸೊ ಸಾವಿರದ ಮುನ್ನೂರ ಮೂವತ್ತು ಅಂಕಗಳನ್ನ ತೆಗೆದಿದ್ದಾರೆ. ಸೊ ಎಷ್ಟು ಅಂಕಗಳಿಗೆ? ಸಾವಿರದ ಒಂಬೈನೂರು ಅಂಕಗಳಿಗೆ. ಸೊ ಎಷ್ಟು ಶೇಕಡ ತೆಗೆದುಕೊಂತಾರೆ? ಡಿಗ್ರಿಯಿಂದ ಇಪ್ಪತ್ತು ಶೇಕಡ ತೆಗೆದುಕೊಳ್ತಾರೆ. ಸೊ ಅದರಿಂದ ಹದಿನಾಲ್ಕು ಪರ್ಸೆಂಟ್ ಸಿಕ್ತು. ಅದೇ ರೀತಿಯಾಗಿ ಬಿ ಎಡ್ ಅಲ್ಲಿ, ಓಕೆನಾ, ಸಾವಿರ ಅಂಕಗಳಿಗೆ ಒಂಬೈನೂರ ಸಾರಿ ಆರುನೂರ ತೊಂಬತ್ತು ಅಂಕಗಳನ್ನ ತೆಗೆದಿದ್ದಾರೆ. ಅದನ್ನು ಶೇಕಡ ಹತ್ತು ಇಳಿಸ್ತಾರೆ, ಅದರಿಂದ ಸಿಕ್ಸ್ ಪಾಯಿಂಟ್ ನೈನ್ ಒಂದು ಏನು ಪರ್ಸೆಂಟೇಜ್ ಸಿಗುತ್ತೆ. ಅದೇ ರೀತಿಗೆ ಒಂದು ಏನು ಸ್ಪರ್ಧಾತ್ಮಕ ಪರೀಕ್ಷೆಯಿಂದ ಇನ್ನೂರು ಅಂಕಗಳಿಗೆ ನೂರ ಐವತ್ನಾಲ್ಕು ಅಂಕಗಳನ್ನ ಗಳಿಸಿದ್ದಾರೆ. ಸೊ ಅದರಿಂದ ನಾವು ಅದರ ಕ್ಯಾಲ್ಕುಲೇಟ್ ಮಾಡಿದಾಗ ಶೇಕಡ ಎಪ್ಪತ್ತು ಇಳಿಸಿದಾಗ ಐವತ್ಮೂರು ಶೇಕಡ ನಮಗೆ ಸಿಗುತ್ತೆ. ಎಲ್ಲವನ್ನು ಕೂಡಿದಾಗ ಎಪ್ಪತ್ನಾಲ್ಕು ಪಾಯಿಂಟ್ ಏಯ್ಟ್ ಅಂದರೆ ಇದು ಒಳ್ಳೆ ಸ್ಕೋರ್ ನನ್ನ ಪ್ರಕಾರವಾಗಿ. ಸೊ ಸೋಷಿಯಲ್ ಸೈನ್ಸಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಬಟ್ ಬೇರೆ ಎಲ್ಲ ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ನೋಡೋದಾದ್ರೆ ಸೊ ಇಷ್ಟು ಬಂತು ಅಂದರೆ ಅಂಕಗಳು, ಸೊ ಒಳ್ಳೆ ಸ್ಕೋರ್ ಆಯ್ಕೆ ಆಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ, ಓಕೆನಾ? ಸೊ ಈ ರೀತಿಯಾಗಿ ಕ್ಯಾಲ್ಕುಲೇಟನ್ನು ಮಾಡೋದು. ಸೊ ಈ ಒಂದು ನೋಟಿಫಿಕೇಶನ್ ನಿಮ್ಗೆ ಏನು ಕಾಣ್ತಾ ಇದೆ, ಒಟ್ಟಾರೆಯಾಗಿ ನಾಲ್ಕು ಪೇಜ್ ಇದೆ. ಸೊ ಈ ಒಂದು ನೋಟಿಫಿಕೇಶನ್ ನಿಮಗೆ ಯಾವ ರೀತಿಯಾಗಿ ಮೆರಿಟ್ ಒಂದು ನಾವು ಕ್ಯಾಲ್ಕುಲೇಟ್ ಮಾಡುವುದು. ಸೊ ನಿಮ್ಗೇನಾದರೂ ಕೂಡ ಬದಲಾವಣೆಗಳಾಗಿಲ್ಲ, ಯಥಾವತ್ತಾಗಿತ್ತು ಅಂದರೆ ಇದೇ ಪ್ರಕಾರವಾಗಿ ನಾವು ನಮ್ಮ ಒಂದು ಮೆರಿಟನ್ನು ಕ್ಯಾಲ್ಕುಲೇಟ್ ಮಾಡಿ ನಮ್ಮ ಮೆರಿಟ್ ಲಿಸ್ಟನ್ನು ಕೊಡ್ತಾರೆ, ಓಕೆನಾ? ಅದೇ ರೀತಿಯಾಗಿ ನಿಮಗೆ ಮತ್ತೊಂದು ಇಲ್ಲಿ ಈ ರೀತಿಯಾಗಿ ಇದರಲ್ಲೂ ಕೂಡ ಯಾವುದೇ ರೀತಿ ಬದಲಾವಣೆಗಳಾಗಲ್ಲ. ಬದಲಾವಣೆ ಮೇಲೆ ಎಜುಕೇಷನ್ ಏನು ವಿದ್ಯಾರ್ಹತೆಯಲ್ಲಿ ಬದಲಾವಣೆ ಆದರೆ ಇದು ಕೂಡ ಬದಲಾವಣೆ ಆಗುತ್ತೆ. ಆವಾಗ ಟಿ ಇ ಟಿದು ಕೂಡ ಆ್ಯಡ್ ಆಗುತ್ತೆ, ಓಕೆನಾ? ಮಾಸ್ಟರ್ ಡಿಗ್ರಿದು ಆ್ಯಡ್ ಆಗುತ್ತೆ. ಸೊ ಅವೆಲ್ಲವೂ ಕೂಡ ಬದಲಾವಣೆಗಳು ಆದ ಮೇಲೆ ಇವೆಲ್ಲವೂ ಕೂಡ ಮಾತಾಡೋಕ್ಕಾಗೋದು, ಓಕೆನಾ? ಸೊ ಅಲ್ಲಿ ಬದಲಾವಣೆಗಳಾಗಿಲ್ಲ ಅಂದರೆ ಇವೆಲ್ಲವೂ ಕೂಡ ಯಥಾವತ್ತಾಗಿ ಹಿಂಗೆ ಇರುತ್ತೆ. ಸೊ ಇದರಲ್ಲೂ ಕೂಡ ಯಾವುದೇ ರೀತಿ ಬದಲಾವಣೆಗಳಾಗಲ್ಲ. ಪೇಪರ್ ಒನ್ ಅಂಡ್ ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಇವು ಕೂಡ ಯಥಾವತ್ವಾಗಿರುತ್ತೆ. ಸೊ ಇಷ್ಟು ಈ ಒಂದು ನೋಟಿಫಿಕೇಶನ್ ಇಂದ ಸಂಬಂಧಪಟ್ಟಂತೆ, ಓಕೆನಾ? ಇಲ್ಲಿರಂಥ ಎಲ್ಲ ಮಾಹಿತಿಗಳು ಕೂಡ ಸೊ ಕೊಟ್ಟಿರೋಂಥದ್ದು ಏನಿದೆ, ಲಾಸ್ಟ್ ಇಯರ್ ಏನು ಕಾಲ್ಫಾರ್ಮ್ ಆಗಿತ್ತು ಯಥಾವತ್ತಾಗಿ ಇದೇ ರೀತಿಯಾಗಿ ಇತ್ತು. ಸೊ ಹಾಗಾಗಿ ಈ ಒಂದು ಏನಾದರೂ ಕೂಡ ನೋಟಿಫಿಕೇಶನ್ ಅನ್ನ ಯಥಾವತ್ತಾಗಿ ಮುಂದೆ ಏನಾದರೂ ಕೂಡ ಚೇಂಜಸ್ ಮಾಡಿದ್ರೆ ಇತ್ತು ಅಂದರೆ ಎಲ್ಲವೂ ಕೂಡ ನಿಮಗೆ ಅನುಕೂಲ ಆಗ್ತಾ ಹೋಗುತ್ತೆ, ಓಕೆನಾ? ನನ್ನ ಪ್ರಕಾರವಾಗಿ ಯಾವೆಲ್ಲ ಒಂದಷ್ಟು ಬದಲಾವಣೆಗಳ ಸಾಧ್ಯತೆ ಇದೆ ಅಥವಾ ಯಾವೆಲ್ಲ ಇಲ್ಲ ಅನ್ನೋದು ಕೂಡ ನಿಮಗೆ ಕ್ಲಿಯರ್ ಆಯ್ತು ಅಂತ ಭಾವಿಸ್ತೀನಿ. ಈಗ ಲಾಸ್ಟ್ನೇ ಪ್ರಶ್ನೆ ಏನಂದ್ರೆ, ನಾನು ಓದ್ತಾ ಇದ್ದೀನಿ ಸರ್, ಯಾವುದಕ್ಕೆ ಹೆಚ್ಚು ಫೋಕಸ್ ಮಾಡಬೇಕು ನೋಡಿ. ಸೊ ತಾವೆಲ್ಲರೂ ಕೂಡ ಗಮನಿಸಿದ್ರಿ ಈಗ, ಯಾಕೆಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಏನು ನೀವು ಗಮನಿಸ್ತಾ ಇದ್ರಲ್ಲ, so seventy percent seventy percent ನಮಗೆ ಡಿಗ್ರಿಯಿಂದ ತಗೊಳೋದ್ರಿಂದ, ಸಾರಿ ಡಿಗ್ರಿ ಅಂತೀನಿ, ಸಿ ಇ ಟಿಯಿಂದ ತಗೊಳೋದ್ರಿಂದ, ಸಿ ಇ ಟಿಯಿಂದ ಸೆವೆಂಟಿ ಪರ್ಸೆಂಟ್ ತಗೊಳೋದ್ರಿಂದ ತಾವೆಲ್ಲರೂ ಕೂಡ ಸಿ ಇ ಟಿಲಿ ಹೆಚ್ಚು ಅಂಕಗಳನ್ನ ಗಳಿಸಲೇಬೇಕು. ಸಿ ಇ ಟಿಯಲ್ಲಿ ಹೆಚ್ಚು ಅಂಕಗಳನ್ನ ಗಳಿಸಲೇಬೇಕು. ಯಾಕೆಂದ್ರೆ ಸೆವೆಂಟಿ ಪರ್ಸೆಂಟ್ ನೀವು ಗಮನಿಸಿದ್ರಿ ಈಗ, ಓಕೆನಾ? ಸೆವೆಂಟಿ ಪರ್ಸೆಂಟ್ ಸಿ ಇ ಟಿನ ತಗೊಳೋದ್ರಿಂದ ತುಂಬಾನೇ ನಾವು ಏನು ಮಾಡ್ಬೇಕಂದ್ರೆ ಸಿ ಇ ಟಿನಲ್ಲಿ ಫೋಕಸ್ ಮಾಡೋಕ್ಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ಯಾರೆಲ್ಲ ಓದ್ತಾ ಇದೀವಿ ನಾವು ಸಬ್ಜೆಕ್ಟ್ಗಳು ಜೊತೆ ಜೊತೆಗೆ ಒಂದು ಜಿ ಕೆ ಆಗಿರಲಿ, ಯಾಕೆಂದ್ರೆ ಜಿ ಕೆನೂ ಕೂಡ ನೂರು ಮಾರ್ಕ್ಸ್ ಇದೆ, ಅದ್ರ ಸಬ್ಜೆಕ್ಟ್ ಕೂಡ ಇದೆ. ಸೊ ಎರಡನ್ನೂ ಕೂಡ ಗಮನ ಕೊಟ್ಟು ನಾವು ಒಂದಿಷ್ಟು ಮಿನಿಮಮ್ ಒನ್ ಫಿಫ್ಟಿ ಆಗುತ್ತೆ. ಸೊ ಅಷ್ಟು ಟಾರ್ಗೆಟ್ ಅನ್ನ ಮಾಡಿದ್ವಿ ಅಂತಂದ್ರೆ ಸೊ ಉತ್ತಮ ಸ್ಕೋರ್ ಆಗುತ್ತೆ. ಸೊ ಆ ಥರ ಅಂದ್ರೆ ಈಗ ನಿಮಗೆ ಕ್ಲಿಯರ್ ಆಗ್ತಿದೆ. ಹೆಚ್ಚಾಗಿ ನಾವೇನ್ ಮಾಡ್ಕೊಂಡ್ರೆ ಈ ಒಂದು ಪೇಪರ್ ಒನ್ ಅನ್ನು ಕೂಡ ನೆಗ್ಲೆಕ್ಟ್ ಮಾಡಬಾರ್ದು, ಪೇಪರ್ ಟೂನು ಕೂಡ ನೆಗ್ಲೆಕ್ಟ್ ಮಾಡಬಾರ್ದು. ಈಗಲಿಂದನೇ ನಿಮ್ಗೆಲ್ಲ ಏನೆಲ್ಲ ಸಿಗುತ್ತೆ ಅವೆಲ್ಲ ಮಾಹಿತಿಗಳು ನಿಮ್ಮ ವಿಷಯಗಳಿಗೆ ಸಂಬಂಧಪಟ್ಟಂತೆ ಒಂದ್ ಕಡೆ ಬರ್ಕೊಂತ ಹೋಗಿ, ನೋಟ್ಸನ್ನು ಮಾಡ್ಕೊಂತ ಹೋಗಿ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಕ್ಲಾಸನ್ನು ನಮ್ಮ ಕ್ಲಾಸ್ಗಳು ಉಚಿತವಾಗಿ ಬರ್ತಾ ಇರುತ್ತೆ ಯೂಟ್ಯೂಬಲ್ಲಿ, ಅಥವಾ ಪೇಯ್ಡ್ ಕ್ಲಾಸ್ ಬೇಕು ಅಂದ್ರೆ ಪೇಯ್ಡ್ ಕ್ಲಾಸಸ್ಸನ್ನು ಜಾಯಿನ್ ಆಗ್ತಾ ಹೋಗಿ. ಅದ್ಭುತವಾಗಿ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ತರಗತಿಗಳು ನಡೀತಾ ಇದೆ, ಅವೆಲ್ಲವೂ ಕೂಡ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ಸೊ ನಿಮ್ಮೆಲ್ಲ ಒಂದು ಸ್ಟಡಿ, ಯಾಕೆಂದ್ರೆ ಸುಮಾರು ಅಪ್ಲಿಕೇಶನ್ಸ್ ಬರ್ತಾ ಹೋಗುತ್ತೆ. ಇನ್ ಕೇಸ್ ಅಲ್ಲಿ ಏನಾದರೂ ಕೂಡ ಟಿ ಇ ಟಿ ಇಲ್ಲ ಅಂತಂದ್ರೆ ಸುಮಾರ್ಲಿ ನಿಯರ್ಲಿ ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ಮೇಲೆ ಅಪ್ಲಿಕೇಶನ್ ಬರುತ್ತೆ, ಓಕೆನಾ? ಸೊ ಹೆಚ್ಚು ಕಾಂಪಿಟೇಷನ್ಸ್ ಇರುತ್ತೆ. ಆ ದೃಷ್ಟಿಗೋಸ್ಕರ ತಾವೆಲ್ಲರೂ ಕೂಡ ಸೀರಿಯಸ್ ಆಗಿ ಸೀರಿಯಸ್ ಆಗಿ ಓದ್ತಾ ಹೋಗಿ. ಸೊ ನನ್ನ ಮಾಸ್ಟರ್ ಡಿಗ್ರಿ ಆಗಿಲ್ಲ ಸರ್, ನನ್ನ ಟಿ ಇ ಟಿ ಆಗಿಲ್ಲ. ಸೊ ಅದೇ ಪ್ರಕಾರವಾಗಿ ಟಿ ಇ ಟಿ ಮಾಡಿದ್ರು ಕಡ್ಡಾಯ ಮಾಡಿದ್ರು ಯಾರ್ದು ಕೂಡ ಟಿ ಇ ಟಿ ಆಗಿಲ್ಲ. ಯಾಕೆಂದರೆ ಸಿಕ್ಸ್ತು ಏಯ್ತು ಟಿ ಇ ಟಿನ ಇಲ್ಲಿ ಕನ್ಸಿಡರ್ ಮಾಡಲ್ಲ, ಹೊಸದಾಗಿ ಟಿ ಇ ಟಿ ಮಾಡೋಕ್ಕಾಗುತ್ತೆ. ಹಾಗಾಗಿ ಯಾರು ಕೂಡ ಎಲಿಜಿಬಲ್ ಆಗಿಲ್ಲ ಆ ಥರ ನೋಡೋಕೆ ಹೋದ್ರೆ, ಅರ್ಥ ಆಯ್ತಲ್ಲ? ಸೊ ಹಾಗೆ ಮಾಸ್ಟರ್ ಡಿಗ್ರಿ ಕೆಲವ್ರದ್ದಾಗಿರುತ್ತೆ, ಕೆಲವ್ರದ್ದಾಗಿಲ್ಲ. ಸೊ ಅವೆರಡು ಪಾಯಿಂಟ್ ನಾವು ಬದಿಗಿಟ್ಟು ಸೊ ಈ ಸದ್ಯದ ವೃಂದ ನೇಮ ನೇಮಕಾತಿ ಏನಿದೆಯಲ್ಲ ಅದ್ರ ಬಗ್ಗೆ ನೀವು ಗಮನ ಕೊಟ್ಟು, ಇಲಾಖೆಯಿಂದ ಯಾವುದೇ ರೀತಿಯಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಜ್ಞಾಪನ ಬಂದಿಲ್ಲ, ಸುತ್ತೋಲೆ ಬಂದಿಲ್ಲ, ತಿದ್ದುಪಡಿ ಆಗಿಲ್ಲ. ಸೊ ಯಾವ ಆಗಲೇ ಇರೋದ್ರಿಂದ ಅವುಗಳ ಬಗ್ಗೆ ನೀವು ತಲೆಗೆಡ್ಸ್ಕೊಂಬೇಡಿ. ಆರಾಮಾಗಿ ಬಿ ಪಾಸಿಟಿವ್, ನೀವು ಯಾವತ್ತೂ ಕೂಡ ಧನಾತ್ಮಕವಾಗಿ ಯೋಚನೆ ಮಾಡ್ಕೊಂತ ಸೊ ಅದನ್ನು ಓದೋದ್ರ ಬಗ್ಗೆ ಗಮನ ವಹಿಸ್ಕೊಂತ ಹೋಗಿ ಅಂತ ಹೇಳ್ತಾ, ಸೊ ನನ್ನ ಪ್ರಕಾರವಾಗಿ ಈ ಒಂದು ವಿಡಿಯೋದಲ್ಲಿ ಒಂದಿಷ್ಟು ನಿಮಗೆ ಮಾಹಿತಿಗಳು ಸಿಕ್ಕಿದೆ, ಯಾವೆಲ್ಲ ಬದಲಾವಣೆಗಳು ಆಗಬಹುದು ಇನ್ ಕೇಸ್ ಆದರೆ ಆದರೆ ಬದಲಾವಣೆಗಳಾದರೆ ಏನೆಷ್ಟೆಲ್ಲ ಟೈಮ್ ಹಿಡಿಯುತ್ತೆ, ಒಂದಿಷ್ಟು ನಿಮ್ಗೊಂದಿಷ್ಟು ಪಾಸಿಟಿವ್ ಥಿಂಕ್ ಮಾಡೋದಕ್ಕೆ ಒಂದಿಷ್ಟು ಅವಕಾಶವನ್ನು ಸೃಷ್ಟಿ ಮಾಡೋದಕ್ಕೆ ಈ ಒಂದು ವಿಡಿಯೋ ಸಪೋರ್ಟ್ ಮಾಡುತ್ತೆ ಅಂತ ಅಂದ್ಕೊತೀನಿ. ಹಾಗೆ ಈ ವಿಡಿಯೋದ ಮಾಹಿತಿ ಸಿಕ್ಕಿತ್ತು ಅಂದರೆ ದಯಮಾಡಿ ಲೈಕನ್ನು ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಪೇಯ್ಡ್ ಕ್ಲಾಸ್ಗೆ ಜಾಯ್ನ್ ಆಗೋದನ್ನು ಮಿಸ್ ಮಾಡಬೇಡಿ. ನಿರಂತರವಾಗಿ ನಿಮಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ, ಗೈಡೆನ್ಸನ್ನು ಕೊಡ್ತಾ ಇರ್ತೀವಿ, ಇವೆಲ್ಲವೂ ಕೂಡ ನಮ್ಮ ಒಂದು ಚಾನಲಿಂದ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಎಸ್, ಈ ಒಂದು ವಿಡಿಯೋ ನೋಡೋದಕ್ಕೆ ತಮ್ಮೆಲ್ಲರೂ ಕೂಡ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತೊಮ್ಮೆ ಧನ್ಯವಾದಗಳು.